ಶೆಟ್ಟಳ್ಳಿ ಕೆರೆ ಉಳಿಸಿ ಕಣ್ಣೋಟಕ್ಕೆ ಕಾಣುವಂಗೆ ಇಲ್ಲಿ ನೀವು ಲೋಪ ಮಾಡ್ತಾ ಇದ್ರೆ ನಾವು ನೋಡ್ಕೊಂಡು ಸುಮ್ನೆ ಇರಕ್ಕಾಗುತ್ತಾ? ಇಲ್ಲಿನ ಸರ್ವೆ ಮಾಡುವಂತ ವ್ಯಕ್ತಿಗಳು ಬೇಡ. ಮೂಲ ಬಫರ್ ಝೋನ್ ಗುರುತಿಸಿ ಅಲ್ಲಿರ್ತಕ್ಕಂಥ ಒತ್ತುವರಿ ತೆರವು ಮಾಡಿ. ನಗರಸಭಾ ಅಧ್ಯಕ್ಷರಾಗಿ ಇಡೀ ಜನರಿಗಾಗಿದ್ದೀರಾ ಅಥವಾ ಬೇರೆ ಒಂದೇ ಒಂದು ಧರ್ಮಕ್ಕಾಗಿದ್ದೀರಾ? ಶೆಟ್ಟಳ್ಳಿ ಕೆರೆ ಉಳಿಸಿ ಆಂದೋಲನದಡಿ ನಾವು ಹೇಳ್ತಾ ಇದ್ದಿದ್ದು ಕೆರೆ ಯಥಾಸ್ಥಿತಿ ಕಾಪಾಡಿ ಮತ್ತು ಬಫರ್ ಝೋನ್ ಗುರುತಿಸಿ ಒತ್ತುವರಿ ತೆರವು ಮಾಡಿ ಅಂತ. ಫಣೀಂದ್ರ ಸಾಹೇಬ್ರು ಬಂದ ನಂತರ ಈ ಕೆಲಸ ಪ್ರಾರಂಭವಾಯಿತು. ಆದ್ರೆ ಇತ್ತೀಚೆಗೆ ತಾಲೂಕು ಆಡಳಿತ ಸರ್ವೆ ಮಾಡಿದ್ರು. ಯಾವ ರೀತಿ ಅದರಲ್ಲಿ ಲೋಪದೋಷ ಭ್ರಷ್ಟತೆ ಎದ್ದು ಕಾಣ್ತಾ ಇದೆ ಅಂತ ಅಂದ್ರೆ ಸುಮಾರು ಐವತ್ತರಿಂದ ಅರವತ್ತು ಅಡಿ ಹಳೆ ಸರ್ವೆಗೂ ಇದಕ್ಕೂ ವ್ಯತ್ಯಾಸ ಕಾಣ್ತಾ ಇದೆ. ಅಂದ್ರೆ ಕೆರೆ ಅಂಗಳದ ಒಳಗಡೆನೆ ತಗೊಂಡು ಅದನ್ನ ಸರ್ವೆ ಮಾಡಿದ್ದಾರೆ. ಏನ್ ಸ್ವಾಮಿ, ಕಣ್ಣೋಟಕ್ಕೆ ಕಾಣುವಂಗೆ ಇಲ್ಲಿ ನೀವು ಲೋಪ ಮಾಡ್ತಾ ಇದ್ರೆ ನಾವು ನೋಡ್ಕೊಂಡು ಸುಮ್ನೆ ಇರಕ್ಕಾಗುತ್ತಾ? ಅದಕ್ಕೆ ನಮ್ಮ ಆಗ್ರಹ ಏನಂತ ಅಂದ್ರೆ ಇಲ್ಲಿನ ಸರ್ವೆ ಮಾಡುವಂತ ವ್ಯಕ್ತಿಗಳು ಬೇಡ. ಹಿರಿಯ ಅಧಿಕಾರಿಗಳು ಬೇರೆ ಕ್ಷೇತ್ರದಿಂದ ಸರ್ವೇಯರ್ಗಳನ್ನ ಕರ್ಸ್ ಕರ್ಸಿ ಪ್ರಾಮಾಣಿಕವಾಗಿ ಏನು ಇದರ ವಿಸ್ತೀರ್ಣ ಇದೆಯೋ ಅದನ್ನ ಅಳತೆ ಮಾಡಿ ಗುರುತಿಸಿ ಮೂಲ ಬಫರ್ ಝೋನ್ ಗುರುತಿಸ್ಬೇಕು. ಇದ್ರ ಬಗ್ಗೆ ಯಾವುದೇ ಆಡಳಿತ ಅಧಿಕಾರಿಗಳು ಮುಂದಾಗ್ತಾ ಇಲ್ಲ. ಮೂಲ ಬಫರ್ ಝೋನ್ ಗುರುತಿಸಿ ಅಲ್ಲಿರ್ತಕ್ಕಂಥ ಒತ್ತುವರಿ ತೆರವು ಮಾಡಿ. ಮತ್ತೆ ಇದರ ಇದಕ್ಕೆ ಗಮನದಲ್ಲಿ ಇಟ್ಕೊಂಡು ಸ್ಥಳೀಯ ನಗರಸಭಾ ಅಧ್ಯಕ್ಷರಾದ ವಾಸಿಲ್ ಅಲಿ ಖಾನ್ ಅವರು ಮೊನ್ನೆ ಆ ಹಿಂದ್ಗಡೆ ಕೆರೆ ಒತ್ತುವರಿದಾರರ ಭೇಟಿ ಮಾಡಕ್ ಹೋದಾಗ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಏನಂತ ಅಂದ್ರೆ, ಯಾವುದೇ ಕಾರಣಕ್ಕೂ ನಿಮ್ಗೆ ಇಲ್ಲಿಂದ ಒಕ್ಲೆಬ್ಸಕ್ ಬಿಡಲ್ಲ, ನಾನು ನಗರಸಭಾ ಅಧ್ಯಕ್ಷನಾಗಿ ಆಶ್ವಾಸನೆ ಕೊಡ್ತೇನೆ ಅಂತ ಹೇಳಿದ್ದಾರೆ. ಏನ್ ಸ್ವಾಮಿ, ಇದು ನಿಮ್ಮ ಧರ್ಮ ಪ್ರೇಮನ ಅಥವಾ ನೀವು ಬರೀ ನಗರಸಭಾ ಅಧ್ಯಕ್ಷರಾಗಿ ಇಡೀ ಜನರಿಗಾಗಿದ್ದೀರಾ ಅಥವಾ ಬೇರೆ ಒಂದೇ ಒಂದು ಧರ್ಮಕ್ಕಾಗಿದ್ದೀರಾ? ನೀವು ಯಾವ ಜಾಗದಲ್ಲಿ ಕೂತಿದ್ದೀರೋ ಆ ಜಾಗದ ಧರ್ಮ ನಿಭಾಯಿಸಿ ಸ್ವಾಮಿ. ಒಂದು ಒಬ್ಬರು ಪರವಾಗಿ ಮಾತಾಡಬೇಡಿ. ನಗರಸಭೆ ಎಲ್ಲಾರ್ಗೂ ನಗರಸಭೆನೆ. ಆದ್ರಿಂದ ಈ ಮೂಲಕ ತಮ್ಗೆ ತಿಳಿಸೋದೇನಂತ ಅಂದ್ರೆ, ನೀವೇನಾರು ಹಾಗೆ ಯಾವುದೇ ಕಾರಣಕ್ಕೂ ತೆರವು ಮಾಡದೆ ಅವ್ರನ್ನ ಅಲ್ಲೇ ಉಳಿಸುವಂತ ಪ್ರಯತ್ನ ಮಾಡಿದ್ರೆ ಆಜಾದ್ ಬ್ರಿಗೇಡ್ ಸಂಘಟನೆ ಇದನ್ನ ಯಾವ ಕೋರ್ಟ್ಗೆ ಬೇಕಾದ್ರೂ ತಗೊಂಡೋಗಿ ಅದನ್ನ ಆ ಒತ್ತುವರಿ ತೆರವುಗೊಳಿಸೋ ಕಾರ್ಯ ಮಾಡೋಕ್ಕೆ ಸಿದ್ಧವಾಗೇ ಇರುತ್ತೆ. ನಾವು ನಿಮ್ಮ ಯಾವುದೇ ಲಾಬಿ ಬೆದರಿಕೆಗಳಿಗೆ ಮಣಿಯೋದಿಲ್ಲ ಅಂತ ಈ ಮೂಲಕ ನಿಮ್ಗೆ ಸ್ಪಷ್ಟವಾಗಿ ತಿಳಿಸ್ತೀವಿ.